ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನುರಾಜ್ ಮಾತಾಡ್ತಿದ್ದೀನಿ. ಈಗ ಗೋಕರ್ಣದಲ್ಲಿದ್ದೀರಿ. ರಾತ್ರಿ ಎಲ್ಲ ಇದೆ. ಈ ಫ್ಯಾ ನಮ್ಮ ಫ್ಯಾಮಿಲಿಗೆಲ್ಲ, ಹೋಲ್ ಫ್ಯಾಮಿಲಿಗೆ ಒಂದು ರೂಮ್ ಬುಕ್ ಮಾಡಿದ್ರೆ ನೋಡಿ, ಈ ಬಿಲ್ಡಿಂಗ್ ಇದು ಪೂರ್ತಿ ಇಲ್ಲೇ ಇದ್ದಿದ್ದು. ಯಪ್ಪ, ಏನು ಕರ್ಮ, ಏನು ಸೆಕೆ ಅಂತೀರಾ, ಅಪ್ಪ ಇರೋಕ್ಕಾಗಲ್ಲ ಇಲ್ಲಂತೂ. ನಾವು ಬೆಂಗಳೂರವ್ರಿಗಂತೂ ಇಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಹೋಗಿ. ಫುಲ್ಲು ಅಬೆ, ರಾತ್ರಿ ಎಲ್ಲ ಫುಲ್ಲು ಸೊಳ್ಳೆಗಳು, ಫ್ಯಾನ್ಗಳೆಲ್ಲ ಸರಿಯಾಗಿ ಓಡಲ್ಲ. ಬಾಬಾ, ಯಾಕಾದರೂ ಟ್ರಿಪ್ ಬಂದ್ಬಿಟ್ರು ಅನ್ಸ್ಬಿಡ್ತು. ಸರಿ ಹೋಗಲಿ, ಈಗ ಎಲ್ಲರೂ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ರಿ ಗೋಕರ್ಣದಲ್ಲಿ. ನೋಡಿ, ತಮ್ಮ ಈಗ ಬರ್ತಾವ, ಫ್ಯಾಮಿಲಿ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ, ಕಾಯ್ತಾ ಇರ್ತಾರೆ. ಇನ್ನೂ ಯಾರೂ ನಮ್ಮನ್ನ ತೋರಿಸಿಲ್ಲ ಅಂತ ಬನ್ನಿ, ಒಬ್ಬೊಬ್ಬರನ್ನೇ ತೋರಿಸ್ತೀನಿ. ಅಲ್ಲಿ ಭಟ್ರು ಅಡುಗೆ ಮಾಡ್ತಾರೆ. ಒಮ್ಮೆ
ಇರೋಣ, ಒಂದೇ ಒಂದ್ ನಿಮಿಷ ಎತ್ಕೊಂಬಂದ್ಬಿಡ್ತೀನಿ.
ನೀನ್ ಹೆಂಗ್ಸಿನ ಮುಂದೆ ಕೂತ್ಕೊಂಡು ಹಿಂದೆ ಕೂತ್ಕೊಂಡು ಏನ್ ಮಾಡ್ತೀಯ?
ನೋಡಿ, ಏ ಕಡೆ
ಬಾ, ಸ್ವಲ್ಪ ಫಾಸ್ಟಾಗಿ ಬರ್ತೀನಿ ನೀನು.
ನಡಿಯೋಣ.
ಯಾಕಮ್ಮ ಬಿಜೆಪಿ ಸೇರ್ಬಿಟ್ಟ ಹಿಂದುತ್ವ ಮಾಡ?
ಅಲ್ಲಣೋ, ಇವ್ರ ಅಂತಾರೆ ತಾನೆ.
ಹಾಂ, ಯಾರು ಅಂತಾರ?
ಯಾರು?
ಈ ದೇವಸ್ಥಾನಕ್ಕೆಲ್ಲ ಪಂಚನೆ ಹಾಕೊಂಡ್ ಹೋಗ್ಬೇಕಲ್ಲ ಅವರು.
ಅದು ಹಿಂದುತ್ವ ಅಲ್ಲ, ಅದು ಸಂಪ್ರದಾಯ.
ಅದು ಹಿಂದೂ ಸಂಪ್ರದಾಯನೇ ತಾನೆ.
ಅದು ಇಂಗ್ಲೀಷ್ ಅಥವಾ ಇಂಗ್ಲೀಷ್ ಅಥವಾ ಅದು
ಪಂಚೆ ಹಾಕೊಂಡು ಪಂಚೆ ಹಾಕೊಂಡು ಹೋಗೋದು ದೇವಸ್ಥಾನಕ್ಕೆ,
ಯಾವ್ದು ಹಿಂದೂ ಸಂಪ್ರದಾಯ? ಹಾ,
ಅಂಕಲ್ ಇಲ್ಲಿ ನಮ್ಮ ಪಕ್ಕ ಬರೋದು.
ಅದು ಹಿಂದುತ್ವ ಮಾಡೋದು ಅವರು ಬಿಜೆಪಿ ಅವ್ರು ತಗೊಂಡು.
ಆಕ್ಚುಲಿ ಮುಂಚೆ ಲೇಡೀಸ್ ಲಂಗ ದಾವಣಿ ಬಿಟ್ರೆ ಬೇರೆ ಇನ್ನೇನು ಹಾಕ್ತಾ ಇರಲಿಲ್ಲ ಲೇಡೀಸ್, ಹುಡುಗಿಯರು ಗೊತ್ತಾ? ಆಮೇಲೆ ಎಲ್ಲ ಫ್ಯಾಷನ್ ಬಂದಿರೋದು.
ಅಂಕಲ್ ಈಗ ಸಾರಿ ಹೇಳ್ತಿದ್ರಿ, ಕೇಳಿಸ್ಕೊಳ್ಳಿ. ಹೇಳಿ ಮಾಮ, ಮಾಮ ಖುಷಿ ಆಗ್ಬಿಟ್ಟಾರ ಮಾವನು. ಆಗ್ತಾ ಇದ್ದೀನಿ ಮೇಡಮ್, ಇಲ್ಲೇ ತೋರಿಸ್ಬಿಡಿ, ಏನೇ ಇದ್ರೆ. ಹಾಂ, ಈಗ ನಡ್ಕೊಂಡು ಹೋಗ್ತಾ ಇದ್ದೀರಿ, ಬನ್ನಿ ಹಂಗೆ ಟೆಂಪಲ್ನ ತೋರಿಸ್ತೀನಿ. ಹಾಂ, ನಮ್ಮ ರಮ್ಯಾ
ಫ್ರೆಶ್ ಆಗಿ ಬರ್ತಾ ಇದೆ ಕೌ ಸ್ಮೆಲ್ಲು ಅಂತ.
ಇದೇ ನಮ್ಮ ರಮ್ಯಾ. ಹಾಂ ಹಾಂ, ಓಕೆ ಓಕೆ. ಪಾ, ಒಂಚೂರು ಕೌ ಸ್ಮೆಲ್ಲೇ ಬರಲ್ಲ ಅಂತ ರೋಡ್ ಇದು. ಸಾಮಿ ಇರೋಕ್ಕಾಗಲ್ಲ, ಹಸುಗಳು ಸಗಣಿ ಕೌಸು ಸ್ಮೆಲ್ಲು. ಬನ್ನಿ, ಆದ್ರೂ ಟೂರಿಸ್ಟ್ ಪ್ಲೇಸು, ಬೀಚ್ ಚೆನ್ನಾಗಿರ್ತೈತಂತೆ, ನೋಡೋಣ ಅಂತೆ.
ಚೆನ್ನಾಗಿರ್ತೈತೆ.
ಎಕ್ಸ್ಪೆಕ್ಟೇಷನ್ ಅಷ್ಟೇ, ನಾನಂತೂ ಹೋಗಿ ನೋಡಿಲ್ಲ. ಬನ್ನಿ ಈಗ ನೋಡೋಣ. ನೋಡಿ ನಮ್ಮ ಮತ್ತೆ.
हाँ ऊपर होता है, इधर ही दिख रहा है.
ದಿಕ್ರಾ.
ಲೈನಾಗಿ ನಿಂತ್ಕೊಂಡಿದ್ರೆ ಎಲ್ಲ सब लोग देखे तो ಪ್ರಾಬ್ಲಮ್ ಹೋತಾ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೋರಾಜ್ ಮಾತಾಡ್ತಿದ್ದೀನಿ. ಆ್ಯಕ್ಚುಲಿ ನೋಡಿ, ಗೋಕರ್ಣ ಒಳಗಡೆ ಶಿವ ಟೆಂಪಲ್ಗೆ ಬಂದಿದ್ದೀರಿ. ಆ್ಯಂಡ್ ಈ ಟೆಂಪಲ್ದು ವಿಶೇಷ ಏನಂದರೆ, ರಾವಣಾಸುರರು ಏನೋ ಶ ಶಿವ ಶಿವನಿಂದ ಲಿಂಗ ಪಡೆದಿರ್ತಾರಂತೆ ವರವಾಗಿ. ಆ ಲಿಂಗನ ಇಟ್ಕೊಂಡಿರ್ಬೇಕಾದ್ರೆ ಅವ್ರ ಜ ಏನು ಧ್ಯಾನ ಮಾಡೋದಕ್ಕೋ ಜಪ ಮಾಡೋದಕ್ಕೋ ಧ್ಯಾನ ಮಾಡೋದಕ್ಕೋ ಹೋಮ ಮಾಡೋದಕ್ಕೋ ಏನು ಸ್ವಾಮಿ ಧ್ಯಾನ ಮಾಡೋದಕ್ಕ ಇವರು ಶಿವ ರಾವಣಾಸುರರು ಜಪ ಮಾಡಕ್ಕೆ ಅಂದ್ಬಿಟ್ಟು ಟೈಮ್ ಆಯಿತು ಅಂದ್ಬಿಟ್ಟು ಇದನ್ನ ಯಾರ ಕೈ ಕೊಡೋದು ಅಂದ್ಬಿಟ್ಟು ನೋಡಿದಾಗ ಅದನ್ನ ಕೆಳಗಡೆ ಇಟ್ಬಿಡ್ದು. ಸೊ ಅಲ್ಲಿ ಆಗ ಗಣೇಶ ಹಾಂ
ಅಲ್ಲಿ ಯಾರೋ ಒಬ್ಬನ ಬ್ರಾಹ್ಮಣ ಇರ್ತಾನೆ, ಅವನ್ನ ಕರೆದ್ಬಿಟ್ಟು ಅವನ ಕೈ ಕೊಟ್ಬಿಟ್ಟು ಹೋಗ್ತಾರೆ.
ಹಾಂ
ಅವನು ಬ್ರಾಹ್ಮಣ ಏನ್ ಮಾ ಬ್ರಾಹ್ಮಣ ಯಾರು ಅಂದ್ರೆ ಗಣೇಶ್ನು.
ಹಾಂ ಅದೇ ಗಣೇಶ
ಬ್ರಾಹ್ಮಣ ವೇಷ, ಚಿಕ್ಕ ಮಗು ವೇಷ ಹಾಕೊಂಡು ಬಂದಿರ್ತಾನೆ. ಆದ್ಮೇಲೆ ಹಿಂಗೆ ಕೆಳಗಿಕ್ಕಿದ್ರೆ ಅದು ಅಲ್ಲೇ ಇದ್ದದ ಅಂತ ಹೇಳಿದಾಗ, ಅದು ಇದು ಇವಾಗ ಸಂಧ್ಯಾ ವಂದನೆ ಸಂಧ್ಯಾ ವಂದನೆ ಮಾಡಬೇಕು ಅಂದ್ಬಿಟ್ಟು ಗಣೇಶನ ಯಾರ ಕೈ ಕೊಡೋದು ಅಂದ್ಬಿಟ್ಟು ನೋಡಿದಾಗ ಅವ್ನು ಚಿಕ್ಕ ಹುಡುಗನ ಕೈ ಕೊಟ್ಬಿಟ್ಟು ಸಂಧ್ಯಾ ವಂದನೆ ಮಾಡೋಕೆ ಸಮುದ್ರ ಒಳಗೆ ಹೋಗ್ತಾನೆ. ಆವಾಗ ಏನು ಮಾಡ್ತಾನೆ ಗಣೇಶನ, ಏನು ಮಾಡ್ತಾನೆ, ಇದನ್ನ ಹೆಂಗನ ಮಾಡಿ ಇಲ್ಲೇ ಇಕ್ಬೇಕು ಅಂದ್ಬಿಟ್ಟು ಮೂರು ಎಣಿಸ್ತಾನೆ. ಮೂರು ಎಣ್ಸಷ್ಟ್ರೊಳಗೆ ಬರಬೇಕು ಅಂತ ಹೇಳ್ತಾನೆ. ಒಂದು ಎರಡು ಮೂರು ಅಂದ್ಬಿಟ್ಟು ಇಕ್ಬಿಟ್ಟು ಓಡ್ಬಿಡ್ತಾನೆ. ಆವಾಗ ಅದು ಅಲ್ಲೇ ಇದ್ದೋಗ್ತದೆ, ಅವ್ನು ರಾವಣನ ಕೈಗೆ ಎತ್ತಕ್ಕಾಗಲ್ಲ.
ಅವಾಗ ಪ್ರತಿಷ್ಠಾಪನೆ ಆಗಿ ಇಲ್ಲಿ ಅದು ಒಂದ್ಸಲ ಕೆಳಗಡೆ ಹತ್ತುಕ ಹಾಂ ಅದು ಒಂದ್ಸಲ ಇಕ್ಕದ್ಮೇಲೆ ಎತ್ತಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ಇದು ಟೆಂಪಲ್ಲು, ಇದ್ರ ವಿಶೇಷತೆ ನನಗೂ ಗೊತ್ತಿದ್ದಿಲ್ಲ, ನನ್ನ ತಮ್ಮನೇ ಹೇಳ್ತಾ ಇದ್ದಾನೆ. ಸೊ ಬನ್ನಿ ಬನ್ನಿ, ಒಳಗಡೆ ಅಲೋ ಇಲ್ಲ. ಸೊ ಔಟ್ಸೈಡ್ ಏನಿದೆ ಅದನ್ನು ತೋರಿಸ್ತಾ ನೋಡಿ, ಎಲ್ಲ ಕೇರಳ ಸ್ಟೈಲಲ್ಲೇ ಇದೆ ದೇವಸ್ಥಾನ. ದೇಶ ಅವ್ರು ಎಲ್ಲಿ ಗೊತ್ತವ್ರೆ? ಮನೆ ಹಂಗೆ ಬೀಚ್ ತೋರಿಸ್ತೀನಿ. ಅಲೋ ಇಲ್ಲ ಆ್ಯಕ್ಚುಲಿ, ನಮ್ಮ ಫ್ಯಾಮಿಲಿ ರಿಸ್ಟ್ರಿಕ್ಷನ್ ಇದೆ, ಆದ್ರೂ ನಾವು ರೂಲ್ಸ್ ಅನ್ಬ್ರೇಕ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ. ಟೈಮ್ ಆಗುತ್ತಂತೆ.
ಲಾಕ್ ಮಾಡಲ್ಲ.
ಕೊನೆಗೂ ಗೋಕರ್ಣ ಬೀಚ್ ಹತ್ರ ಬಂದಿದ್ದಾರೆ. ನಮ್ಮ ಮಾವನ ಹಂಗೆ ಪರ್ಸನಲ್ ಕೆಲಸಕ್ಕೆ ಹೋಗಿದ್ದಾರೆ. ಬನ್ನಿ ತೋರಿಸಿ ಗೋಕರ್ಣ ಬೀಚ್. ಏ ಎಲ್ಲ ಇಂಗ್ಲೀಷರು ಅವರು ಇವರೆಲ್ಲ ಇರೋರು ಅನ್ನೋರು, ಒಬ್ಬರು ಕಾಣಿಸ್ತಾನೆ ಇಲ್ಲ. ಗೋಕರ್ಣಕ್ಕೆ ಬಂದು ಬೀಚ್ಗೆ ಹೋಗಿಲ್ಲ ಅಂದರೆ ಮರ್ಯಾದೆ ಇರಲ್ಲ. ಮನೆಯವರೆಲ್ಲ ಬೇಡ ಅಂದರು, ಬೇರೆ ಬೀಚ್ಗೆ ಹೋಗೋಣ ಟೈಮ್ ಆಗಿಬಿಡುತ್ತೆ ಅಂತ. ಎಲ್ಲ ಊಟಗಳು ತಿಂತಾ ಇರ್ತಾರೆ. ಬನ್ನಿ ಬನ್ನಿ guys. ಎಲ್ಲ ಆಡ್ತಾ ಇದ್ದಾರೆ, ಸುಮ್ಮನೆ ಹೇಳಿದ್ದಾರೆ ಗಲೀಜು ಹಂಗೆ ಹಂಗೆ ಅಂತ. ಏನಿಲ್ಲ, ಚೆನ್ನಾಗೇ ಇದೆ. ಬನ್ನಿ beach. This is Gokarna beach. Hi guys. ನಾನಂತೂ ಆಡಂಗಿಲ್ಲ. ಸೊ ಬನ್ನಿ ಜಸ್ಟ್ ಆಡೋರ್ನ ನೋಡೋಣ. ನಾವು ಬೇರೆ ಬೀಚ್ ಹೋಗ್ತೀವಿ. Everyone is playing. Wow. See guys, this is actually Gokarna beach. Wow, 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 wow. Beautiful place actually. ಆತ್ಮಾವಾದ ನೋಡಿ, last maybe one two months before ನಮ್ಮ ಕಸಿನ್ ಒಬ್ಬರು ಬಂದು ಇಲ್ಲೇ ಗೋಕರ್ಣದಲ್ಲಿ ಆಡಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬ ಅಲೆ ಬಂದು ಹೊಡ್ಕೊಂಡೋಗಿ ಬಂಡೆಗೆ ಗುದ್ದಿ ಅವರು ಡೆತ್ ಆದರು. ಸೊ ಅದಕ್ಕೆ ನಮ್ಮ ಫ್ಯಾಮಿಲಿ ರಿಸ್ಟ್ರಿಕ್ಷನ್ನು, ಇಲ್ಲಿ ಆಡೋಕೆ ಹೋಗ್ಕೂಡ್ದು ಅಂತ. ಸೊ ಜಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಬಿಸಿಲು ಹೆವಿ ಅಬ್ಬೆ. ಆಬ್ವಿಯಸ್ಲಿ ಬೀಚ್ ಕಡೆ ಎಲ್ಲ ಕಡೆ ಹಂಗೆ ಇದ್ದೇ ಇರುತ್ತೆ. ನೋಡಿದ್ರಲ್ಲ, No more. ಅಲೆಗಳು ಜೋರಾಗಿ ಬರ್ತಾ ಇದೆ. ಇಲ್ಲ ಮ್ಯಾಮ್, ಬೀಚ್ ಬರ್ತಾ ಇದ್ದೀನಿ ಅಲ್ಲಿ ಹೋಗಿದ್ದ ಕೆಲಸ ನಿಂದ? ಹಾಂ ನೋಡಿ ಗಾಯ್ಸ್, ಎಲ್ಲ ಮಲ್ಕೊಂಡು ಒದ್ದಾಡ್ತಾವ್ರೆ ನೋಡಿ. ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನನಗೂ ಆಸೆ ಆಗ್ತಾ ಇದೆ, ಬಟ್ ಬ್ಯಾಡ್ ಲಕ್, ಇಲ್ಲಿ ಆಡೋಂಗಿಲ್ಲ. Let's be go there and enjoy Murudeshwara beach. Just two more hours is there. ಬನ್ನಿ, ಒಂದೆರಡು ಅವರ್ ಇದೆ. ಓಕೆ ಗಾಯ್ಸ್, ಫೋನ್ ಮಾಡ್ತಾ ಇದ್ದಾರೆ, ಟೈಮ್ ಆಗುತ್ತೆ. ಸೊ ಬಾಯ್ ಬಾಯ್. ಬನ್ನಿ, ಹಂಗೆ ನೋಡ್ಕೊಂಡು ಹೋಗಿ. ನಾನು ಲುಂಗಿ ಹಾಕೊಂಡಿದ್ದೆ, ಲುಂಗಿ ಬಿದ್ದೋಗ್ಬಿಟ್ಟಿದೆ. ಮರುಭೂಮಿಯಲ್ಲಿ ಜಾಗಿಂಗ್ ನೋಡಿ. ನಮ್ಮ ಮಾವ ಇದ್ದಾರೆ, ಚಿಕ್ಕ ಮಾವ. ಅದೇ ನೋಡೋಕೆ ನನ್ನ ಏಜ್ ಥರನೇ ಕಾಣಿಸ್ತಾರೆ ಅಷ್ಟೇ. ಯಂಗ್ ಆ್ಯಂಡ್ ಎನರ್ಜೆಟಿಕ್ ಮಾಮ. ನಮ್ಮಮ್ಮ ಅವನಾ?